ಮಾನವತಾವಾದಿ ಬಸವಣ್ಣನವರ ಕಾರ್ಯಕ್ಷೇತ್ರವಾಗಿರುವ 36 ವರ್ಷಗಳ ಕಾಲ ಅವರು ಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ಮತ್ತು ಅನುಭವ ಮಂಟಪದ ಸಂಸ್ಥಾಪನೆಯನ್ನು ಮಾಡಿ ಜಗತ್ತಿನ ಎಲ್ಲ ಭಾಗಗಳಿಂದ ಅಂದು ಅನುಭವ ಮಂಟಪಕ್ಕೆ ಶರಣರನ್ನ ಆಕರ್ಷಿಸಿ ಅಲ್ಲಿ 770 ಅಮರಗಣಗಳನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಪರಮ ಪವಿತ್ರವಾದಂತಹ ಕ್ಷೇತ್ರ ಬಸವ ಕಲ್ಯಾಣ. ಅದು ಇಂದಿನ ಬೀದರ್ ಜಿಲ್ಲೆಯಲ್ಲಿ ಒಂದು ತಾಲೂಕಾ ಕೇಂದ್ರವಾಗಿ ಮತ್ತು ಬಸವ ಭಕ್ತರ ಒಂದು ಪ್ರೇರಣಾ ಸ್ಥಳವಾಗಿ, ಶರಣ ಭೂಮಿಯಾಗಿ ಕಂಗೊಳಿಸ್ತಾ ಇದೆ. ಲಿಂಗೈಕ್ಯ ಡಾಕ್ಟರ್ ಮಾತೆ ಮಹಾದೇವಿಯವರ ನೇತೃತ್ವದಲ್ಲಿ ಕಲ್ಯಾಣ ಪರ್ವ ಅನ್ನುವಂತಹ ಕಾರ್ಯಕ್ರಮ 2002ರಲ್ಲಿ ಪ್ರಾರಂಭ ಆಗಿ ನಮ್ಮ ಬಸವಧರ್ಮ ಪೀಠದ ವತಿಯಿಂದ 108 ಅಡಿ ಬಸವೇಶ್ವರ ಪುತ್ಥಳಿಯನ್ನು ನಿರ್ಮಾಣ ಮಾಡಿದೆ. ಇವತ್ತು ಜಗತ್ ಪ್ರಸಿದ್ಧ ಆಗಿದೆ. ಪ್ರತಿ ನಿತ್ಯವೂ ಕೂಡ ಸಾವಿರಾರು ಜನ ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಹೊರ ರಾಜ್ಯಗಳಿಂದ, ದೇಶಗಳಿಂದ ಕೂಡ ಜನ ಪ್ರೇಕ್ಷಕರು ಬಸವ ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಕಲ್ಯಾಣ ಪರ್ವ ಕಾರ್ಯಕ್ರಮ ಕಳೆದ 23 ವರ್ಷಗಳಿಂದ ನಡೀತಾ ಇದೆ. ಆ ಒಂದು ಕಲ್ಯಾಣ ಪರ್ವದ ನಿಮಿತ್ತವಾಗಿ.